ಗುರುವೆ ಗುರುವೆ ಪ್ರಾರ್ಥಿಪೆನು ನಾನು, ಪ್ರಾರ್ಥಿಪೆನು ನಾನು. ಅನುಗಾಲವು ಎನ್ನ ಶಿರ ನಿನ್ನ ಪಾದದಿ, ಅನನ್ಯ ಘನ ಶ್ರೀ ಚರಣದಲ್ಲಿರಿಸೆಂದು ಗುರುವೇ ಗುರುವೇ ಪ್ರಾರ್ಥಿಪೆನು ನಾನು. ಗರ್ವತನವ ಮುರಿ ಬಿಂಕವ ಬಿಡಿಸಿ, ಗರ್ವತನವ ಮುರಿ ಬಿಂಕವ ಬಿಡಿಸಿ, ಸರ್ವತದಲ್ಲಿ ನಿನ್ ಸರ್ವತದಲ್ಲಿ ಮನ ನಿನ್ನಲ್ಲಿರಿಸೆಂದು ಗುರುವೇ ಗುರುವೇ ಪ್ರಾರ್ಥಿಪೆನು ನಾನು. ಮನ ಕಂಟಿಕೊಂಡು ಬಂದಿಹ ಕೊಳೆಯ, ಮನ ಕಂಟಿಕೊಂಡು ಬಂದಿಹ ಕೊಳೆಯ, ಜ್ಞಾನಿಯೇ ಕಳೆದು ದಾಸ್ಯ ನೀಡೆಂದು ಗುರುವೇ ಗುರುವೇ ಪ್ರಾರ್ಥಿಪೆನು ನಾನು. ಸೆಳೆಯುವ ಮನಕ್ಕೆ ಬಿಲವನು ಹಾಕಿ, ಸೆಳೆಯುವ ಮನಕ್ಕೆ ಬಿಲವನು ಹಾಕಿ, ನೆಲವನ್ನು ಕರುಣಿಸಿ ಅನುಗ್ರಹಿಸೆಂದು ಗುರುವೇ ಗುರುವೇ ಪ್ರಾರ್ಥಿಪೆನು ನಾನು. ಪರಮ ದುರ್ಲಭ ಮಾನುಷ ಜನ್ಮವ, ಪರಮ ದುರ್ಲಭ ಮಾನುಷ ಜನ್ಮವ, ವರವಾಗಿಸಿ ಘನ ಸಾಧನೆಗೊಳಿಸೆಂದು ಗುರುವೇ ಗುರುವೇ ಪ್ರಾರ್ಥಿಪೆನು ನಾನು. ಗುರು ಹಿರಿಯರಲಿ ಭಕ್ತಿ ಭಾವವ, ಗುರು ಹಿರಿಯರಲಿ ಭಕ್ತಿ ಭಾವವ, ತೋರಿ ಜ್ಞಾನದ ಜ್ಯೋತಿ ಬೆಳಗಿಸೆಂದು ಗುರುವೇ ಗುರುವೇ ಪ್ರಾರ್ಥಿಪೆನು ನಾನು. ಗುರುಪತಿ ವೈಕುಂಠ ರಾಮ ವಿಠಲನ, ಗುರುಪತಿ ವೈಕುಂಠ ರಾಮ ವಿಠಲನ, ಗುರುಪತಿ ವೈಕುಂಠ ರಾಮ ವಿಠಲನ, ಗುರುಪತಿ ವೈಕುಂಠ ರಾಮ ವಿಠಲನ, ಮರೆಯದೆ ದಿನವೂ ಪಾದವ ತೋರೆಂದು, ಮರೆಯದೆ ದಿನವೂ ಪಾದವ ತೋರೆಂದು ಗುರುವೇ ಗುರುವೇ ಪ್ರಾರ್ಥಿಪೆನು ನಾನು, ಪ್ರಾರ್ಥಿಪೆನು ನಾನು, ಪ್ರಾರ್ಥಿಪೆನು ನಾನು.